ನಾನು ಯಾಕೆ ಬರಕ್ಕೆ ಹೇಳಿದಾಳೆ ಈಕೆ ಕಲಾವತಿ? ಕಲಾ?
ಚಂದ್ರು ಬಂದ್ಯಾ? ನಿನಗೋಸ್ಕರನೇ ಕಾಯ್ತಾ ಇದ್ದೆ. ಬಿಸಿಲೊಂದು ಭಾಳ ಐತಿ ಚಂದ್ರು. ಅದು ಎಷ್ಟು ಸಂತೋಷದ ವಿಷಯ ಹೇಳ್ತಾ ಇದೀನಿ ಗೊತ್ತಾ?
ಸಂತೋಷದ ವಿಷಯನ? ನೀನಿಷ್ಟು ಸಂತೋಷವಾಗಿರ್ಬೇಕಂದ್ರೆ ಏನೋ ಸಂತೋಷವಾಗಿ ವಿಷಯನೇ ಇರಬೇಕು. ಆಪರೇಷನ್ ಮಾಡಿಸಿದೆ ಮತ್ತೆ?
ಇಲ್ರಿ, ನಾನು ಯಾಕೆ ಮಾಡಿಸ್ಲಿ? ನನ್ನ ಕೈಯಾರೆ ನಾನು ನನ್ನ ಹೊಟ್ಟೆಲಿರೋ ಮಗು ಕೊಲ್ತೀನ? ಇಲ್ರಿ, ನಾನು ಮಾಡಿಸಿಲ್ಲ, ಅದು ಬೇರೆ ವಿಷಯನೇ.
ಬೇರೆ ವಿಷಯನಾ? ಏನದು? ಏನು ಬೇರೆ ವಿಷಯ ಅಷ್ಟೊಂದು ಖುಷಿ ಆಗುವಂಥದ್ದು?
ಅಯ್ಯೋ, ನಿಮಗಂತೂ ಗೆಸ್ಸೇ ಮಾಡೋಕ್ಕಾಗಲ್ಲ. ಹಾಂ, ಒಂದೀಟು ನನ್ನ ಪ್ರೀತಿ ನಿಮಗೆ ಅರ್ಥನೇ ಆಗಲ್ಲ.
ಏನು ಹೇಳತ್ತಾಳಪ್ಪ ಈಕಿ, ದೊಡ್ಡ ತಲೆ ತಿನ್ನತ್ತಾಳ.
ಅದು ಅದು ಚಂದ್ರು, ನಮ್ಮ ವಿಷಯ, ನಾನು ಪ್ರೆಗ್ನೆಂಟ್ ಇದ್ದೀನಲ್ಲ, ಹೊಳ್ಳೊಳ್ಳೆ ಹೊಳ್ಳೊಳ್ಳೆ ಹೋಗಿ ವಾಮಿಂಟ್ ಆಗತ್ತಿತ್ತ. ವಾಮಿಂಟ್ ಮಾಡೋ ಕಡ್ತಕ್ಕ ನಮ್ಮ ಅಮ್ಮನಿಗೆ ಈ ವಿಷಯ ಗೊತ್ತಾಯ್ತು. ಅಮ್ಮನಿಗೆ ಈ ವಿಷಯ ಗೊತ್ತಾಗನಂದ್ರೆ ಅಮ್ಮ ಹೊಡೆದ್ರು ನನ್ನ. ಹೊಡೆದು ಮತ್ತೆ ಇನ್ನೇನು ಮಾಡೋದು, ಪ್ರೆಗ್ನೆಂಟ್ ಅಂತೂ ಆಗ್ಬಿಟ್ಟಿದ್ಯಾ, ಹೋಗಿ ನೀನು ಯಾವ ಹುಡುಗನ ಇಷ್ಟಪಟ್ಟಿದ್ಯೋ ಆ ಹುಡುಗನ ಕರ್ಕೊಂಡು ಬಾ, ನಿನ್ನ ಅವನ ಕೂಡಿ ಮದುವೆ ಮಾಡ್ತೀನಿ ಅಂತಂದ್ರು.
ಏನು, ಈ ಹಳ್ಳಿ ಗಮಾರಿನ ನಾ ಮದುವೆ ಆಗೋದಾ? ನಾನು ದೊಡ್ಡ ಶ್ರೀಮಂತರ ಹುಡುಗಿ ನೋಡ್ಕೊಂಡಿದ್ದೀನಿ, ಇವಳು ಗಂಡು ಬೇರೆ ಇದ್ದಂಗೆ ಅದಾಳ. ಏನೋ ಟೈಮ್ ಪಾಸ್ಗೋಸ್ಕರ ಇವ್ರ ಜೊತೆ ಅಡ್ಡಾಡಿರ ಈಕೆ ನನ್ನ ಮದುವೆನ ಆಗಕ್ಕೆ ನಿಂತಾಳ. ಮೊನ್ನೆನೋ ಸುಳ್ಳ ಹೇಳಿ ತಪ್ಪಿಸ್ಕೊಂಡಿನಿ ಮನೆಗೆ ಕರೆದಾಗ, ಈಗ ನೋಡಿದ್ರೆ ನಿಜವಾಗ್ಲೂ ಮದುವೆ ಆಗಕ್ಕೆ ನಿಂತಾಳ. ಇಲ್ಲಿಲ್ಲ, ನಾನು ಇನ್ನು ಊರೇ ಬಿಡಬೇಕು. ಈಗ ಹೆಂಗಾರ ಹೇಳಿ ತಪ್ಪಿಸ್ಕೊಂಡು ನಾಳೆನೇ ಜಾಗ ಖಾಲಿ ಮಾಡ್ತೀನಿ. ನಮ್ಮ ಊರು ಯಾವ ವಿಷಯ ಊರಂತ ನಾನು ಈಕೆಗೆ ಹೇಳೇ ಇಲ್ಲ. ಇಲ್ಲಿಂದ ಜಾಗ ಖಾಲಿ ಮಾಡಿಬಿಡೋಣ. ಇನ್ನೇನಾದರೂ ಈಕೆಗೆ ವಿಷಯ ಗೊತ್ತಾದ್ರೆ ತೀರ್ತು. ನನ್ನ ಇಲ್ಲಿಂದ ಬಿಡೋ ಮಗಳೇ ಅಲ್ಲ ಈಕಿ, ರೌಡಿ ಇದ್ದಂಗೆ ಅದಾಳ. ಎದಕ್ಕೆ ಬೇಕಾಗೈತಿ, ಸುಮ್ಮನೆ ಇಲ್ಲಿಂದ ಕೈ ತೊಳ್ಕೊಂಬಿಡೋದು ಅಷ್ಟೆ.
ಯಾಕೆ ಚಂದ್ರು ಮಕ್ಕ ಹಂಗ್ ಮಾಡಿದ್ಯಾ? ಕಣ್ಣು ದೊಡ್ಡ ದೊಡ್ಡ ಮಾಡಿದ್ಯಾ, ಕಣ್ಣಲ್ಲಿ ಕರಿ ಗುಡ್ಡಿನೇ ಕಾಣ್ತಾ ಇಲ್ಲ, ಏನು ಶಾಕ್ ಆಗಿದ್ದೆ?
<laughs> ಶಾಕ್ ಆಗದೆ ಇರುತ್ತಾ? ಅಲ್ಲ, ನಮ್ಮ ಪ್ರೀತಿನ ನಿಮ್ಮ ಮನೇಲಿ ಒಪ್ಕೊಂಡ್ರು ಅನ್ನೋ ತಕ್ಷಣ ನನಗೆ ದೊಡ್ಡ ಶಾಕ್ ಆಯಿತು, ಅದು ಗೊತ್ತಾ? ನನಗೆ ಖುಷಿ ಆಯಿತು, ಒಪ್ಕೊಂಡ್ರ ನಿಮ್ಮ ಮನೇಲಿ, ಇನ್ನು ನಮ್ಮ ಮನೇಲಿ ಅಷ್ಟೇ ಒಪ್ಸೋ ಬಾಕಿ.
ಏನು ಚಂದ್ರು, ನೀನು ಇನ್ನೂ ನಿಮ್ಮ ಮನೇಲಿ ಹೇಳಿಲ್ಲ? ಯಾರ್ಯಾರಿದ್ದೀರಾ ನಿಮ್ಮ ಮನೇಲಿ? ನಂಗೇನು ಹೇಳಿಲ್ಲ ನೀ.
ಹೇಳ್ತೀನಿ ಸಮಯ ಬಂದಾಗ. ನಿಂಗೆ ಮೊನ್ನೆನೇ ಎಲ್ಲ ಹೇಳಿದ್ದೀನಿ, ಮತ್ತು ಕೇಳ್ತೀಯ? ಸರಿ ಆಯಿತು. ಈಗ ಏನು ವಿಷಯ ನಿಮ್ಮ ಮನೇಲಿ ಹೇಳ್ದಲ್ಲ, ಏನಂದ್ರು ನಿಮ್ಮಮ್ಮ ಅದು?
ನಮ್ಮವ್ವನ ಅದು ಹುಡುಗನ ಕರ್ಕೊಂಬ, ಇನ್ನೇನು ಮಾಡೋಕ್ಕಾಕತಿ, ನಿಮ್ಮ ಅಕ್ಕಂದು ಮದುವೆ ಫಿಕ್ಸ್ ಆಗತ್ತಲ್ಲ, ಅದ್ರಾಗ ನಿಂದು ಮದುವೆ ಮಾಡ್ಬಿಡ್ತಾವು, ಇಬ್ಬರದು ಅಕ್ಕ ತಂಗಿ ಮದುವೆ ಮುಗಿದು ಹೋಗ್ಬಿಡ್ತೈತಿ, ಹುಡುಗನ ಕರ್ಕೊಂಬ ಅಂತಂದ್ಲು.
ಹೌದಾ? ಹ್ಞೂ, ಸರಿ ಸರಿ ಆಯಿತು. ನಾನು ಏನು ಮಾಡ್ತೀನಿ ಗೊತ್ತಾ, ಈಗ ನಮ್ಮ ಅವ್ವಾಗ ಹೋಗಿ ಹೇಳ್ತೀನಿ, ನಮ್ಮ ಅವ್ವನೂ ಒಪ್ಕೊಂಡ್ಬಿಡ್ತಾಳೆ. ಆವಾಗ ನಾನು ಮತ್ತು ನಮ್ಮ ಅವ್ವ ಕೂಡ ನಿನಗೆ ನಾಳೆ ಹುಡುಗಿ ನೋಡೋಕೆ ಬಂದುಬಿಡ್ತೀವಿ. ಹೆಂಗೋ ಹುಡುಗಿ ನೋಡ್ದಂಗೂ ಆಕತಿ, ಎಲ್ಲರ ಕಣ್ಣಿಗೂ ಶಾಸ್ತ್ರ ಸಂಪ್ರದಾಯದ ಪ್ರಕಾರ ನೋಡಿ ಒಪ್ಕೊಂಡು ಮದುವೆ ಮಾಡ್ಕೊಂಡಂಗೂ ಆಗುತ್ತಲ್ಲ.
ಹೌದಾ? ನನಗೆ ತುಂಬ ಖುಷಿ ಆಯ್ತು ಚಂದ್ರು, ನೀನು ಇಷ್ಟು ಒಳ್ಳೆಯವನಂತ ನಂಗೆ ಗೊತ್ತೇ ಇರಲಿಲ್ಲ ಚಂದ್ರು. ಲಗುನ ನಾಳೆ ನಿಮ್ಮ ಅವ್ವನ ಕರ್ಕೊಂಡು ನಮ್ಮ ಮನೆಗೆ ಬಂದ್ಬಿಡು ಚಂದ್ರು, ನಾನು ಕಾಯ್ತಾ ಇರ್ತೀನಿ.
ಹ್ಞೂ ಹ್ಞೂ ಆಯಿತು, ನಾಳೆ ಬಂದೇ ಬಿಡ್ತೀನಿ, ಸರಿನಾ? ನಿನಗೆ ಯಾವ ಕಲರ್ ಸೀರೆ ಇಷ್ಟ ಹೇಳು? ಒಂದು ಸೀರೆ, ಬಳೆ ಮತ್ತು ಹೂವು, ಹಣ್ಣು, ತಾಂಬೂಲ ಸಮೇತ ತೊಗೊಂಡು ಬಂದುಬಿಡ್ತೀವಿ. ಹಾಂ.
ಅದು ನನಗೆ ಚಾಕ್ಲೇಟಿ ಬಣ್ಣದಂದ್ರೆ ಭಾಳ ಇಷ್ಟ, ನಂಗೆ ಅದು ಭಾಳ ಚಂದ ಕಾಣ್ತತಿ. ಆ ಸೀರೆ ತಗೊಂಡ್ ಬಾ, ಮತ್ತು ಕಾಲ್ಗೆಜ್ಜೆ ತಗೊಂಡ್ ಬಾ, ನಂಗೆ ಕಾಲ್ಗೆಜ್ಜೆ ಅಂದ್ರೆ ಭಾಳ ಇಷ್ಟ.
ಹಾಂ ಸರಿ ಆಯಿತು, ಕಾಲ್ಗೆಜ್ಜೆ ತೊಗೊಂಡು ಸೀರೆ ತೊಗೊಂಡು ಬಂದ್ಬಿಡ್ತೀನಿ, ಸರಿನಾ?
ಹ್ಞೂ, ಆದ್ರೂ ನಿನಗೆ ಯಾವ ಕಲರ್ ಇಷ್ಟ ಅಲ್ಲ ಆ ಕಲರ್ ಸೀರೆನೇ ತಗೊಂಬಾ.
ಆಯಿತು ಬಿಡು ಕಲಾ, ನೀನೇನು ಚಿಂತೆ ಮಾಡಬೇಡ. ಹೆಂಗೋ ಮದುವೆಗೆ ಒಪ್ಕೊಂಡ್ರಲ್ಲ ಅದೇ ಖುಷಿ ನಂಗೆ. ಅದಕ್ಕೆ ಅಷ್ಟು ಶಾಕ್ ಆಗಿತ್ತು ಗೊತ್ತಾ ನಂಗೆ. ಅಯ್ಯೋ ಮದುವೆಗೆ ಒಪ್ಕೊಂಬಿಟ್ರಾ, ಹಾಂ ಒಂದು ಮಾತು ಬೈಲಿಲ್ಲ ಹೊಡಿಲಿಲ್ಲ, ಒಪ್ಕೊಂಬಿಟ್ರ, ಅದು ಈ ಕಾಲದಲ್ಲಿ ಒಪ್ಕೋತಾರಂದ್ರೆ ನನಗೆ ಆಶ್ಚರ್ಯ ಆಗ್ಬಿಟ್ಟಿತ್ತು.
ಒಪ್ಕೊಳ್ಳೋದು ಇನ್ನೇನು ಮಾಡ್ತಾರ, ಹೊಟ್ಟಿಲ್ ಒಂದು ಕೂಸು ಐತಿ, ಒಪ್ಕೊಂಡ ಒಪ್ಕೋತಾರ ನೋಡು. ಹಿಂಗ ಮಾಡ್ಬೇಕು ನೋಡು, ಅಂದ್ರೆ ಒಪ್ಕೋತಾರ ಎಲ್ಲರೂ.
ಸರಿ ಹಂಗಾರ ನಾನು ಮೊದಲು ಹೋಗಿ ಈ ವಿಷಯನ ಅವ್ವನ್ಗೆ ಹೇಳಿ ಬಡ ಬಡ ಸೀರೆ ತರಕ್ಕೆ ಹೋಗ್ತೀವಿ, ನಾಳೆನೇ ಬರ್ತೀವಿ.
ಆಯ್ತು ಚಂದ್ರು, ನಾನು ಹೋಗ್ತೀನಿ. ಬಿಸಿಲು ಭಾಳ ಐತಿ, ಬಿಸಿಲು ನಂತರ ತಲೆ ಸುತ್ತ ಬಂದಂಗೆ ಆಕತಿ.
ಹ್ಞೂ ಹ್ಞೂ ಹುಷಾರು, ಹುಷಾರಾಗಿ ಹೋಗು, ನೆರಳಿದ್ದಲ್ಲೇ ಹೋಗು ಏನು ಸರಿನಾ? ನಾನು ಹೋಗ್ತೀನಿ.
ಆತ್ ತಗೋ ಚಂದ್ರು, ಹಂಗಾರ ನಾ ಬರ್ಲಾ?
ಹ್ಞೂ ಹ್ಞೂ ಸರಿ ಆತು. ಛೀ, ಈಕಿ ಬಿಟ್ಟು ಹೆಂಗಾರ ಹೋಗ್ಬೇಕಂದ್ರೆ ಈಕಿ ಏನು ಮದುವೆಗೆ ಒಪ್ಪಿಸೇ ಬಂದಿದ್ದಾಳಲ್ಲ. ಇದೇ ಊರಲ್ಲಿ ಈಕಿನೂ ನೋಡ್ಕೊಂತ ಇನ್ನೊಂದೆರಡು ಹಕ್ಕಿ ಹೊಡೆದ್ರಾಯ್ತು ಅಂತ ನಾ ಮಾಡಿದ್ರೆ ಈಕೆ ಸಂಬಂಧ ಈ ಊರೇ ಬಿಡೋಂಗಾಯ್ತು. ಅದೆಷ್ಟು ಲಘುವರ ಬಸರಾಗಿದ್ದಾಳೆ ಈಕಿ. ಹೇಗಾದರೂ ಮಾಡಿ ಇಲ್ಲಿಂದ ತಪ್ಪಿಸ್ಕೋಬೇಕು, ತಪ್ಪಿಸ್ಕೊಂಡೇ ತಪ್ಪಿಸ್ಕೋತೀನಿ. ಹೋಗಿ ಹೋಗಿ ಈ ಗಂಡು ಬೀರಿನ ಮದುವೆ ಆಗೋದ ಚಾನ್ಸೇ ಇಲ್ಲ. ಏನು ಅನ್ಬಾರ್ದು ನಮ್ಮ ರಿಲೇಷನ್ದಾಗ, ಏನು ಅನ್ಬಾರ್ದು ನಮ್ಮ ಮನ್ಯಾಗ. ಹಾಂ, ನಾನು ನೋಡಿದ್ರೆ ಎಷ್ಟು ಸಾಲಿ ಕಲ್ತಿದ್ದೀನಿ, ನಾನು ಮಾಸ್ತರ್ ಆಗ್ಬೇಕು ಅನ್ಕೊಂಡೀನಿ, ಈಕಿನ ಮದುವೆ ಆಗೋದ ಗಂಡು ಬೀರಿನ ತಂದು ಮುಂದಿಟ್ರಂತ. ಹ್ಞೂ.
ಶಾಂತ, ಈಗ ಬಂದ್ಯಾ ನೀ? ಏ ಅಲ್ಲ, ಆಕಿ ಬರ್ಲಿಲ್ಲ, ಅವು ಬಂದಿಲ್ಲಲ್ಲ, ಎಲ್ಲಿ ಹೋದ್ರು ಅವರು? ಯವ್ವ, ನೀ ತಿಳಿದ್ ಮಾತಾಡ್ತೀವಿ, ತಿಳಿದು ಮಾತಾಡ್ತೀವಿ, ಹಂಗ್ಯಾಕ್ ಮಾತಾಡ್ತಿ? ಅಲ್ವೇ, ಎಷ್ಟು ಕೆಟ್ಟ ಹೊಟ್ಟಿಗೆ ಜಾಡಿಸಿ ಒದ್ದಾನ ಗೊತ್ತೈತನ? ಹೊಟ್ಟಿಗೆ ಅದಾಳಾಕಿ, ಆಕೆ ಹೊಟ್ಟಿಗೆ ಜಾಡಿಸಿ ಒದ್ದಾನ, ಹೊಟ್ಯಾಗಿನ ಕೂಸು ಪಾಪ ಪಚಡಿ ಆಗೈತಿ, ಆಕೆಗೆ ನಂಜು ಬಂದಂಗ ಆಗೈತಂತ. ಅದಕ್ಕೆ ಆಕಿಗೆ ಕೆಲಸ ಮಾಡಬಾರ್ದು, ಹೊಟ್ಯಾಗ ಕೂಳಿಲ್ದಕ್ಕ ಊಟನ ಮಾಡಿಲ್ಲ ಆಕಿಲಿ. ನೀವು ಒಂದೊಂದು ಊಟ ಕೊಟ್ಬಿಟ್ಟು ಬೇರೆ, ಹೊಟ್ಯಾಗ ಕೂಳಿಲ್ದಕ್ಕ ಹೊಟ್ಯಾಗಿನ ನರಗಳೆಲ್ಲ ಕುಟ್ಟು ಹಿಡ್ದಾವಂತ. ಹಾ, ಡಾಕ್ಟರ್ ಹೇಳಿರು, ಇಲ್ಲಾಂದ್ರೆ ಆಕಿ ಬದುಕುದಿಲ್ಲ ಅಂತ ಯವ್ವ. ಹಂಗಾಗಿ ಜೀವ ಮರಿತಾ, ಅನ್ನಾಗೂ ಯಾಕೋ ಜೀವ ಮರಿದಂಗ ಆತು. ಅದಕ್ಕೆ ಅವ ಹೋಗಿ ಅಲ್ಲೇ ತವ್ರ ಮನ್ಯಾಗ ಬಿಟ್ಟು ಬಂದ್ರಾತಂತ. ಅವ್ರ ಅವ್ವಾಗ ಫೋನ್ ಹಚ್ಚಿದ್ಲು ಅವ್ರ ಅಪ್ಪನ ಫೋನಿಗೆ. ಅವರಪ್ಪ ಬಂದು ಕರ್ಕೊಂಡು ಹೋದ್, ಅವ್ರ ಅವ್ವ ಬಂದು ಕರ್ಕೊಂಡು ಹೋದ್ ನೋಡ್ಬೇಕು. ಏನ್ ಹೇಳತ್ತಿಲ್ಲ ಶಾಂತಿನಿ? ಹಾ, ನನಗ ಇದು ಮನೆ ಹಿರಿಯಾಳಂತದನ್ನ ಅತ್ತೆಯಾಗಿ ಎದಕ್ಕದನ್ನ ಇಲ್ಲಿ ಒಂದ್ ಮಾತು ನನಗೇನು ಹೇಳ್ದ ಮಾಡ್ದ, ಅದು ಹೆಂಗ್ ಹೋದ್ಲಕ್ಕಿ, ಅದು ಹೆಂಗ್ ಹೋದ್ಲಕ್ಕಿ ಅವ್ರ ಅವ್ವನ ಮನೆಗೆ? ಅವ್ರ ಅವ್ವರ ಹೆಂಗ ಇಲ್ಲಿ ಹಿರಿಯಾರದಾರ ಮನ್ಯಾಗ ಅವ್ರ ಜೊತೆ ಮಾತಾಡ್ಬೇಕು, ಕೇಳಬೇಕು, ಇದನ್ ಮಾಡ್ಬೇಕು ಅನ್ನೋದು ಗೊತ್ತಿಲ್ಲ. ಈಕಿನ ಹೆಂಗ್ ಕರ್ಕೊಂಡು ಹೋದ್ರ? ಯಾರ ಅಪ್ಪನ ಕೇಳಿ ಕರ್ಕೊಂಡು ಹೋದ್ರಿಕಿನ? ಯವ್ವ, ಅಡ್ ಸುಮ್ಮನೆ ಇರ್ಬೇ. ಆಕೆಗೆ ಏನಾರ ಹೆಚ್ಚು ಇದನ್ನ ಮಾಡಿ ಮಾತಾ ಮಾಡಿರ ಆಕಿ ಸಾಯೋ ಸ್ಥಿತಿ ಅದಾಳ ಬೇ. ಸಾಯ್ಲ್ ಬಿಡು, ಸಾಯ್ಲಕ್ಕಿ. ಆಕಿ ಸತ್ಲ ಅಂದ್ರೆ ನೆಗರ್ಕೊಂಡ್ ಬಿದ್ಲ ಅಂದ್ರೆ ನನ್ನ ಮಗಿಗೆ ಇನ್ನೊಂದು ಮದುವೆ ಮಾಡ್ತಾನ. ಸಾಕಟ್ಟು ವರದಕ್ಷಿಣೆ ಕೊಟ್ಟು ಮದುವೆ ಮಾಡ್ತಾರ. ನನ್ನ ಮಗ ಏನು ಕಮ್ಮಿ ಆಗೈತಿ? ಬಂಗಾರ ಬಂಗಾರ ಇದ್ದಂಗೆ ಅದಾನ.
ಹಿಂಗ ಎಷ್ಟಂತ ಮದುವೆ ಮಾಡ್ಕೊಂತ ಹೋಗ್ತೀವಿ ನೀ? ಎಷ್ಟಂತ ಮದುವೆ ಮಾಡ್ತಿ? ಒಂದು ಎರಡು ಹಂಗ ಹಂಗ ಮದುವೆ ಮಾಡ್ಕೊಂತ ಹೋರ್ ನಾಳೆ ಊರ್ ಜನಕ್ಕೆ ಗೊತ್ತಾದ ನಿನ್ನ ಕ್ಯಾಕರ್ ಸುಗಿತಾರ, ಅದನ್ನ ತಿಳ್ಕೊಬೇ ನೀನು. ಇದ್ದಾಕೆ ಜೋಡಿ ನೆಟ್ಕ ಬಾಳೆ ಮಾಡೋಣ. ಅದನ್ನ ಬಿಟ್ಟು ಯಾಕ ಅಕ್ಕಿ ಒಬ್ಬಾಕೆ ಮಗಳದಾರ, ನಾಳೆ ಅವ್ರ ಅಪ್ಪ ಅವ್ರ ಇರುತ್ತಾನ ಅಷ್ಟೇ. ಇಲ್ಲದ ಕಾಲಕ್ಕ ಆ ಮನಿ ಅಕ್ಕಿಗೆ ಬರ್ತೈತಲ್ಲ, ಅಲ್ಲೂ ಅದನ್ನು ಮಾರ್ಕೊಂಬಂದ್ರೆ ಹಾಯಾಗಿರ್ಬೋದಿಲ್ಲ ಅನ್ನ. ಇಲ್ಲ ಅಲ್ಲೇ ಇಟ್ಕೊಂಡು ಜೀವನ ಮಾಡ್ಕೊಂಡು ಅವ್ರ ಹೊಲ ಐತಿ, ಎಲ್ಲ ಐತಿ, ಜೀವನ ಆಕತ್ತಲ್ಲ ಅನ್ನೊಂದು. ಅದನ್ನ ಬಿಟ್ಟು ನೀ ಹಿಂಗೆ ಮಾತಾಡ್ತೀಯಲ್ವಿ, ಒಬ್ರಿಗೊಂಥರ ಒಬ್ರಿಗೊಂಥರ ಹಿಂಗೆ ಮಾಡೋದು ಬಿಡ್ರಿ ಬೇ ಅದನ್ನ. ಅಲ್ಲ ನೋಡಿದ್ರೆ ಆಕಿನ ಏರಿಸ್ತೀಯ, ಆಕಿನ ಇಳಿಸ್ತೀಯ. ಯಾರನ್ನ ಏರ್ಸತನ, ಯಾರನ್ನ ಇಳ್ಸಾಕತನ, ಯಾರನ್ನ ಏರ್ಸತನೋ, ಏನು ಮಾತಾಡತ್ತೀನಿ, ಏನ್ ತಿಳಿದು ಮಾತಾಡಕತ್ತಿ ಹೇಳಟ. ಯಾರು ಏರ್ಸತನ ಅಂದ್ರ ಅಣ್ಣನ ಏರಿಸ್ತೀಯ, ವೈನಿನ ಇಳಿಸ್ತೀಯ, ಅದನ್ನ ಹೇಳಕತ್ತನ. ಅಣ್ಣ ಎಷ್ಟಾದ್ರೂ ನಿನ್ನ ಮಗ ಅಂದ್ರ ಆಕಿ ನಿನ್ ಸೊಸಿ, ಆಕಿ ಮಗಳ ಸಮಾನನ. ಆಕಿ ಹೊಟ್ಯಾಗ ಕೂಸಿತ್ತಲ್ಲ, ಅದು ನಿನಗ ವಂಶದ ಕುಡಿಯಾಗಿತ್ತ. ಅದನ್ನ ಏರ್ಸೋದು ಇಳಿಸೋದು ಅಂತ ಹೇಳಿನ್ಯ. ಅದಕ್ಕ ಕೂಸನ್ ಹೊಡೆದ್ಕೊಂಡ್ರಲ್ಲ, ಇದೇನಾರು ವಿಷಯ ಆಕಿ ಒಂದ್ ಈಟ್ ಸಿಟ್ಟು ಬಂದು ಪೊಲೀಸರು ಕಂಪ್ಲೇಂಟ್ ಕೊಟ್ಟಿದ್ರೆ ನೀನು ಅನ್ನ ಹೋಗಿ ಜೈಲೊಳಗೆ ಕಂಬಿ ಎನಿಸ್ಬೇಕಾಕಿತ್ತು. ಇದು ನೆನಪೈತ ನಿನಗ? ಇದೇಂಗ್ ನೆನಪಿದ್ದಿತ್ತು? ಇಲ್ಲ ಇಲ್ಲ, ಅದೆಲ್ಲ ನೆನಪಿರಲ್ಲ ನಿನಗ. ನಿನಗ ಅದ್ ನೆನಪಿರ್ಬೇಕಾರ ಬಾದು ಸಿನಿಮಾತು. ನಿನ್ ಜೋಡಿ ತಲೆ ಹೊಡ್ಕೊಳಕತ್ತನಲ್ಲ, ನಾನೇನು ಕೇಳ್ಬೇಡವ ನಮ್ಮ ತಾಯಿ. ಬೇಕಾದ್ರೆ ಅನ್ನ ಬರ್ತಾನ, ಅವ್ನು ಕೇಳ್ಕೊ. ನನಗೂ ದವಾಖಾನೆ ನಿಂತು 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 ಕಾಲು ಸತವ. ಸ್ವಲ್ಪ ಹೋಗಿ ಸುಡು ಸುಡು ಬಿಸಿನೀರು ಜಳಕ ಮಾಡಿ ಮೈ ಹಳವಾರಕತಿ ಹೋಗೊಂದಿಟ್ಟು ಬೆಸ್ಟ್ ಏನಾರ ಆಯ್ತ ನೋಡು, ಉಂಡು ರೊಕ್ಕ ಕುತ್ಕೊಂಡು ಮಕ್ಕೋತಾನೆ ನಾನು. ಒಟ್ಟ ನಾನು ರಾತ್ರಿ 10 ಗಂಟೆವರೆಗೂ ಎಬ್ಬಿಸ್ಬೇಡ. ಏನು ಪಾಪ ಭಾಳ ದನದ ಬಂದಿ ಕಾತತಿ ಆಕಿದ್ ಮಾಡಿ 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 ಅದಕ್ಕೆ ಹೋಗುವ ಮಾಡೋಗು ಮಾಡಿ ಆರಾಮ್ ಸರಿ ಮಲ್ಕೊಳೋಗುವ. ಬೆಚ್ಚಗ ಹೋಗು, ಮಕ್ಕೋತನ್ ತಗೋಬೇ. ಇತ್ತೀಚೆಗೆ ನೀ ನನಗೂ ಕವ ಕವ ಮಾಡತ್ತೀಯ, ಯಾಕೋ ಕಲಾವತಿನಷ್ಟೇ ಭಾಳ ಇಷ್ಟಪಡ್ತೀಯ ನೀ. ಹೇಳ್ತ ತಾಯಿಗೆ ಹೆಗ್ನಾನ ಮುದ್ದ, ಒಬ್ರನ್ನ ಏರ್ಸೋದು ಒಬ್ರನ್ನ ಇಳ್ಸೋದು ಇಲ್ಲ ನನಗೆ. ಕಲಾವತಿನ ಯಾಕೆ ಕೆಲ್ಸ್ಲಿ, ನಿನ್ನ ಯಾಕೆ ಬಿಡ್ಲಿ, ನನಗೇನು ಹರ್ಕತ್ ಬಿದ್ದೈತಿ, ಇಬ್ರು ಅಷ್ಟೇ ನನಗೆ. ಆಯ್ತು ಬಿಡವ, ನಿನ್ ಜೋಡಿ ತಲೆ ಹೊಡ್ಕೋತಾನಲ್ಲ ಆಗದ ಮಾತು. ಬರ್ಲ ಹುಚ್ಚ ಮಲ್ಯ ಹುಚ್ಚ ಮಲ್ಯ ಬರ್ಲವ. ಈಕೆ ನನಗೆ ಉಪದೇಶ ಮಾಡುವಂಗ ಅದಾಳ. ಈಕಿಗೂ ನನ್ನ ಮಗಳಿಗೆ ತಲೆಯಾಗ ಹಾಕಿ ತಿಕ್ಕ ಹಾಕಿ, ಅದಕ್ಕೆ ನನ್ನ ಮಗಳ ಶಾಂತಿ ಹಿಂಗೆ ಮಾಡಕತ್ತಾಳ. ಕಲ್ಲಿಗೆ ಆಕೆ ಅಂತೇಳಿ ಹೋಗುದಿಲ್ಲ, ಅದಕ್ಕೆ ಕಲ್ಲಿ ನಾ ಹೇಳ್ದಂಗೆ ಕೇಳ್ತಾಳ. ಅಲ್ಲ ನೋಡಿರ, ನನ್ನ ಗಂಡನ ಕಾಲು ಮುರಿದಿಟ್ಲ ಊರು ಪಿಸ್ರಿ ನಿನ್ನೆ. ಆಕಿನೀಗ ಒಯ್ಯಾರ ಮಾಡ್ಕೊಂತ ಬಿಡಾಕ್ ಹೋಗಿದಾರೆ. ನನ್ನ ಗಂಡ ಕಾಲೆಲ್ಲ ಬಾತು ರೂಮ್ನ್ಯಾಗ ಮಕ್ಕೊಂಡ ಹೊರಗೆ ಬಂದಿಲ್ಲ. ಇಲ್ಲಾಂದ್ರೆ ನನ್ನ ಜೊತೆ ಮಾತಾಡ್ಕೊಂತ ಕುಂತಿದ್ದ. ಈಗ ಏನು ಮಾಡೋದು ಹೇಳು? ಬರ್ಲೆವ್ ಹುಚ್ಚ ಮಲ್ಯ ಬರ್ಲೆವ್. ಸ್ವಲ್ಪ ಸಮಯದ ನಂತರ.
ಉಶ್ಶಪ್ಪ. ಯವ್ವ, ಇಲ್ಯಾಕೆ ಬೇ ಯಾರ ದಾರಿ ಕಾಯ್ಕೊಂತ ನಿಂತಿದ್ದಿ?
ನಿಂದರೋ ಮುಲ್ಲ, ಊರ್ ಮುಲ್ಲ, ನಿಂದ ನೀನ ಬರ್ತೀಯೋ ಇಲ್ಲ ಮುಲ್ಲ, ಇನ್ನ ಎಷ್ಟೊತ್ತಿಗೆ ಬರ್ತಾನ ಊರ್ ಮುಲ್ಲ ಅಂತೇಳಿ ನಿಂತಿದ್ನ್ಯಪ್ಪ. ಊರ್ ಮುಲ್ಲ ಅಂತಂದು ಮುಂದಿಟ್ರಂತ.
ಯಾಕೆ ಬೇ ಹಂಗ್ಯಾಕೆ ಬೈಯತಿ? ನಾ ಏನು ತಪ್ಪು ಮಾಡಿದ್ದೇನಂತ ಬೈಯತಿ ಬೇ ನೀನು? ನಾ ಏನು ತಪ್ಪು ಮಾಡಿದ್ದೇನೆ ಹೇಳು?
ಎಲ್ಲಿ ಹೋಗಿದ್ದಲ್ಲ ಈಗ ನೀ ಈಗ ಎಲ್ಲಿ ಹೋಗಿದ್ದಿ?
ಯವ್ವ, ನಾ ಹೇಳಕ್ಕೆ ಹೋಗಿದ್ನಿ ಬೇ.
ಹೇಲಕ್ಕ ಹೇಲಕ್ಕ ಹೆಂಗೆ ಹೋದಿ? ಈಗ ಚಕ್ಡಿ ಸಪ್ಳ ಆತಲ್ಲ, ಎಟ್ಲಿ ಎಲ್ಲಿ ಹೋಗಿದ್ದಿ ಹೇಳ್ಬೇಕೀಗ.
ಯವ್ವ, ನಿಜವಾಗ್ಲೂ ಬೇ, ನಾ ಹೇಳಕ್ಕೆ ಹೋಗೀನಿ. ಹ್ಞೂ, ಕೆರೆ ಕಡೆ ಚರ್ಗಿ ತೊಗೊಂಡು ಹೇಳಕ್ಕೆ ಹೋಗಿದ್ನಿ. ಈಗ ಬನ್ನಿ ನೋಡಿ, ನಿಜವಾಗ್ಲೂ ಹೇಳತ್ತೇನೆ.
ನೀನು ಆ ಪೂರ್ ಪಿಸರಿನ ನನಗೆ ಒಂದು ಮಾತು ಹೇಳ್ದ, ನನ್ನ ಒಂದು ಮಾತು ಕೇಳ್ದ, ಹೆಂಗೆ ಹೋಗಿ ಅಕ್ಕಿನ ಅವ್ರ ತವ್ರ ಮನ್ಯಾಗ ಬಿಟ್ಟು ಬಂದಿ?
ಯವ್ವ, ಅದು ನಾನಾ ಬಿಟ್ಟು ಬರ್ಬೇಕಂತ ಚಕಡಿ ಎಲ್ಲ ಹೊಣ್ಸಿದ್ನಿ ಬೇ. ಆದ್ರೆ ಅವ್ರವ್ವ ಅವರ ಮತ್ತು ಬರ್ಬೇಕಾರ ಒಬ್ಬರನ್ನ ಕರ್ಕೊಂಡು ಬಂದಿದ್ಲಂತ. ಅವರು ಅಲ್ಲಿ ದವಾಖಾನೆ ಅಂತ ನಿಲ್ಲಿಸಿದ್ರಂತ. ಅವರು ಈಗ ವಾಪಸ್ ಹೋಗಾತಿದ್ರಂತ. ಅದಕ್ಕೆ ನನ್ನ ಮಗಳು ನಾನು ಕರ್ಕೊಂಡು ಹೋಗ್ತೇನೆ, ನೀವೇನು ಬರೋದು ಬೇಕಾಗಿಲ್ಲ, ನೀವು ಬಂದು ಚಂದಾಗಿ ನೋಡ್ಕೋದು ಅಷ್ಟಾಗೈತಿ, ನನ್ನ ಮಗಳನ್ನ ಕರ್ಕೊಂಡು ಹೋಗಿ ನೋಡ್ಕೋತಾನೆ ತಗೋ ಹೋಗ್ರಿ ಅಂತಂದ್ರು. ಅದಕ್ಕೆ ಬಂದುಬಿಟ್ಟು ಬೇ ನಾನು. ನಿಜವಾಗ್ಲೂ ಬೇ, ನಿನ್ನ ನಾನಿಗೂ ನಾ ಕಳ್ಸಕ್ಕೆ ಹೋಗಿಲ್ಲ ಬೇ.
ಏನು ಊರ್ ಪಿಸರಿ ಅಷ್ಟು ಮಾತಾಡ ಆಕಿ? ಆ ಆಕೆ ಬರ್ಲಿಕ್ಕೆ ಹೋಗಿ ಆಕೆ ನಿಂದಿರ್ದಂಗೆ ಕರ್ಕೊಂಡು ಬಾ ಆಕಿನ. ಹೆಂಗ ಬರ್ತೀಯೋ ಬರಬೇಕ ಈಗ ನಮ್ಮ ಮನೆಗೆ. ಹಾ, ನೀನದು ಅಲ್ಲಿ ನಿಂದಿರ್ದಂಗ ಒಂದೀಟ ನಿಂದ ಒಳಗದು ಹೋಗಕ್ ನೀ ಬೇಕಾದ್ರೆ ಇಲ್ಲೇ ಹೊರತುಂಬ ಉಂಡು ನೀರು ಕುಡ್ದು ಹೋಗು. ಬರ್ತೀಯೋ ಇಲ್ಲೋ, ನೀ ಏನಾರ ಮನೆಗೆ ಬರ್ದಿದ್ರ ನಿನ್ನ ಕೊಳ್ಳಾಗಿನ ತಾಳಿ ನಮ್ಗೆ ಬಿಚ್ಚಿ ಕೊಟ್ಬಿಡು. ನನಗೆ ನಿನಗೆ ಸಂಬಂಧ ಇಲ್ಲೇ ಮುಗೀತಂತ ಹೇಳಿ ಬಂದ್ಬಿಡು.
ಅಲ್ಲ ಬೇ, ಅದು ಹೆಂಗೆ ಹೇಳಕ್ಕೆ ಬರ್ತೈತಿ ಬೇ? ಅಲ್ಲ, ಹೆಂಗೆ ಕಡ ಮುಡಿಲಿ ಹೇಳಕ್ಕೆ ಬರ್ತೈತಿ? ಆಕೆಗೆ ಈಗ ಭಾಳ ಆರಾಮಿಲ್ಲ ಬೇ, ಹೇಳುವಷ್ಟು ಶಕ್ತಿನೂ ಇಲ್ಲ. ಇಲ್ಲಿ ಬಂದ ಕೆಲಸಾರ ಏನು ಮಾಡ್ತಾಳೆ? ಸುಮ್ಮ ಇದ್ರೆ ಅಲ್ಲಿ ಇರ್ವಾಳ್ ಬಿಡ್ಬೇ. ಅಲ್ಲ ಬೇ, ನಾವು ಮಧ್ಯಾಹ್ನ ಆಕಿ ಹೊಟ್ಟೆಗಿನ ಕೂಸು ಸತ್ತು ಹೋಗೈತಿ, ಎಷ್ಟಾದರೂ ಅದು ನಂದ ಅಲ್ಬೇ. ಅದಕ್ಕೆ ನೋಡು, ಈಗ ಆಕಿನ ಕಳಿಸಿ ಬಂದಿದ್ದೀನಿ, ಆಕೆ ಅಲ್ಲೇ ಇರ್ಲಿ ಬೇ. ಸುಮ್ಮನೆ ಇಲ್ಲಿ ಕರ್ಕೊಂಬಂದು ಕೆಲಸ ಮಾಡೋದು, ಆಕಿಗೆ ಏನಾರ ಅಪಾಯ ಆದ್ರೆ ನಾಳೆ ಅವ್ರ ಅಪ್ಪ ಅವ್ರವ್ವ ನಮ್ಮನ್ನು ಸುಮ್ಮನೆ ಬಿಡ್ತಾರನ ಬೇ? ನೋಡು, ವಿಚಾರ ಮಾಡಟ.
ಓಹೋ ಹೋ ಹೋ ಹೋ, ಆಹಾ, ಹುಚ್ಚು ಮಲ್ಯ ಅಂತಂದ ಊರ್ ಮುಂದೆ ಬಾಗಲ್ಕ ಜೋತ್ ಬಿಟ್ಟಿದ್ರಂತ. ಅಲ್ಲಲ್ಲ, ಊರು ಹುಚ್ಚು ಮಲ್ಯ ಹುಚ್ಚು ಮಲ್ಯ. ಹೆಂಡತಿ ಪರ ಮಾತಾಡಕತ್ತಲ್ಲ ಹುಚ್ಚು ಮಲ್ಯ. ನನಗೆ ನೀ ಹಿಂದ ಮುಂದ ಸುತ್ತಾಡ್ಸಿ ಮಾತಾಡೋದು ಗೊತ್ತಾಗಲ್ಲ ಅನ್ಕೊಂಡೇನಾ? ಹಾ, ನನಗೆಲ್ಲ ಗೊತ್ತಾಕತ್ತು ಊರು ಹುಚ್ಚು ಮಲ್ಯ ಹುಚ್ಚು ಮಲ್ಯ ಅಂತಂದ ಊರು ಮುಂದೆ ಬಾಗಲ್ಕ ಜೋತ್ ಬಿಟ್ಟಿರಂತ.
ಯವ್ವ, ನೀ ಏನು ಬೇ ಮಾತು ಮಾತ್ಕೋ ಹುಚ್ಚ ಮಲ್ಯ ಹುಚ್ಚ ಮಲ್ಯ ಹುಚ್ಚ ಮಲ್ಯ ಅಂತಂದು ಊರ ಮುಂದೆ ಬಾಗಿಲು ಜೋತ್ ಬಿಟ್ರೆ ಏನು ಜೋತ್ ಬಿಡ್ತಾರೆ ಬೇ ನಂದ?
ಅದ ನಿನ್ನಂತ ಮಲ್ಯಾನ ಹುಚ್ಚು ಮಲ್ಯಾನ ಬೈಯಾಕ ನಾನ ಹೊಸ್ತಾ ಕಲ್ಕೊಂಡೇನ್ ಬೇಗ್ಲಾನ. ಹುಚ್ಚು ಮಲ್ಯ ಅಂತಂದ ಊರ್ ಮುಂದೆ ಬಾಗಲ್ಕ ಜೋತ್ ಬಿಟ್ಟಿದ್ರಂತ.
ಅಯ್ಯೋ ಯವ್ವ, ನಮ್ಮವ್ವ ತಾಯಿ ಸಾಕು ಬಿಡ್ಬೆ. ಎದಕ್ಕೆ ಹಂಗೆ ಒಳ್ಳೆ ಒಳ್ಳೆ ಬೈದು ನನ್ನ ಮಾನ ಮರ್ಯಾದೆ ತೆಗ್ಯಾತಿ? ಯಾರ್ದಾರ ಮುಂದೆ ಕೇಳಿದ್ರ ಏನು ಜೋತ್ ಬಿಟ್ಟಿರ್ಲ ನಿಂದು ಅಂತ ಕೇಳ್ತಾರ. ಏನು ಮಾತಾಡ್ತೀವಿ ನೀನು? ಇದನ್ನ ಈ ಥರ ಮಾತಾಡೋದ್ರಿಂದ ನನಗೆ ಯಾರೂ ಮರ್ಯಾದೆ ಕೊಡ್ದಿಲ್ಲ ಗೊತ್ತೈತನ?
ಈಗ ಭಾಳ ದೊಡ್ಡ ಮರ್ಯಾದೆ ಐತಿ. ಈಗೇನ್ ನೀವು ಹೋಗ್ತೀಯೋ ಇಲ್ಲೋ? ಈ ವಿಷಯ ಏನಾರ ಆಕಿನ ಅಲ್ಲಿ ಬಿಟ್ಟು ಬಂದಿ ಅಂತ ನಿಮ್ಮ ಅಪ್ಪ ಗೊತ್ತಾದ್ರ ನಿನಗೆ ಈ ಮನ್ಯಾಗ ಬಿಡಗಾಸು ಕೊಡುದಿಲ್ಲ, ತಿಳ್ಕೊಂಬಿಡ. ಯಾಕಂದ್ರ ಈ ಆಸ್ತಿ ಒಳಗ ನಿಮ್ಮ ಅಪ್ಪಂದು ಪಾಲೈತಿ. ನಿಮ್ಮ ಅಪ್ಪನ ಆಸ್ತಿ ಒಳಗ ನನಗೆ ನಿಮ್ಮ ಅಪ್ಪ ಸತ್ತಂತೆ ಅರ್ಧ ಆಸ್ತಿ ಕೊಟ್ಟಿದ್ರು. ಅದನ್ನ ತವ್ರ ಮನೆಗೆ ಇಟ್ಕೊಂಡು ನೀನು ಜೋಪಾನ ಮಾಡ್ಬೇಕಂತ ಇದ್ನಿ. ಅದನ್ನ ನಿಮ್ಮ ಅಪ್ಪ ಆ ಆಸ್ತಿ ಸಂಬಂಧ ಈ ಆಸ್ತಿ ನನಗಿರ್ಲಿ, ನಾನು ಈಕಿನ ಮದುವೆ ಆಗಿ ಈ ಹುಡುಗನ ಜೋಪಾನ ಮಾಡ್ತೇನಂದ. ಈಗ ಆಸ್ತಿನೆಲ್ಲ ತನ್ನ ಹೆಸ್ರಿಗೆ ಮಾಡ್ಕೊಂಡಾನ. ನಾಳೆ ನಿನಗೇನು ಬಿಡ್ಗಾಸ್ ಕೊಡುದಿಲ್ಲ, ಎರಡು ನನ್ನ ಹೆಣ್ಮಕ್ಳಿಗೆ ಕೊಡ್ತಾನ. ಅದಕ್ಕೆ ಹೇಳ್ದ ನಿನಗೂ ಅದು ಸಿಗ್ಲಿ ಅಂತ. ಅದಕ್ಕೆ ನಾನು ಈ ಥರ ಪ್ಲ್ಯಾನ್ ಮಾಡಿದ್ದೇನೆ. ನೀ ಹೋಗಿರು, ನಾಳೆಲ್ಲ ಇದನ್ನ ಮಾಡ್ಕೊಂಡು ಈ ಆಸ್ತಿನ ನಿನ್ನ ಹೆಸ್ರಿಗೆ ಮಾಡ್ಕೋಬೇಕು. ಅದನ್ನ ನಾ ಹೇಳಾಕತ್ತಿರೋದು ನಿನಗೆ ಅರ್ಥ ಮಾಡ್ಕೊಲ. ಆಸ್ತಿ ಬೇಕಂದು ನೀನು ಹೋಗಿ ಆ ಸ್ಯಾರಿನ ಕರ್ಕೊಂಡು ಬಾ, ಇಲ್ಲಂದಿ ನಿನ್ನ ಪಾಡಿಗೆ ನೀನು ಹಿಂಗ ತಿರ್ಕೊಂತ ಹೋಗು. ನನಗೇನಾಗಬೇಕಾಗೈತಿ?
ಅಯ್ಯೋ ಅವ್ವ, ಏನು ಹಿಂಗೆ ಹೇಳ್ಬಿಟ್ಲಲ್ಲ. ಆಸ್ತಿ ನಂದು ಐತಿದ್ರಾಗ. ಈ ನಾಳೆ ನಮ್ಮಪ್ಪ ಈ ಕಲಾವತಿಗೆ ಈ ಶಾಂತಾಗ ಬರೆದು ಬಿಟ್ಟಂದ್ರೆ ನಾ ಏನು ಕೈಯಾಗ ತೆಗಿನ ಚಿಪ್ಪನ? ಇಲ್ಲಿಲ್ಲ, ಈ ಆಸ್ತಿಲಿ ನನಗೂ ಪಾಲು ಬೇಕಾ ಬೇಕು. ಹಾಗಾಗಿ ನಾನು ಹೋಗಿ ಶಾರದಾನ ಕರ್ಕೊಂಡು ಬಂದೇ ಬರ್ತೇನೆ.